ಎಲ್ಲರಿಗೂ ನಮಸ್ಕಾರ. ಸರ್ಕಾರಿ ಕೆಲಸದ ನಿರೀಕ್ಷೆಯಲ್ಲಿ ಇರುವವರಿಗೆ ಇಲ್ಲೊಂದು ಬೊಂಬಾಟ್ ಸುದ್ದಿ ಇದೆ. ಬೆಂಗಳೂರು ನೀರು ಸರಬರಾಜು ಮತ್ತು ಒಳಚರಂಡಿ ಮಂಡಳಿ, ಅಂದ್ರೆ ನಮ್ಮ BWSSB, ಒಂದು ಹೊಚ್ಚ ಹೊಸ ನೇಮಕಾತಿ ಅಧಿಸೂಚನೆಯನ್ನ ಹೊರಡಿಸಿದೆ. ಇದರ ಪ್ರತಿಯೊಂದು ಡೀಟೇಲ್ಸ್ ಅನ್ನ ಈಗ ತಿಳಿದುಕೊಳ್ಳೋಣ ಬನ್ನಿ. ಮೊದಲಿಗೆ ಈ ಸಂಖ್ಯೆಯನ್ನ ಗಮನಿಸಿ. ಬರೋಬ್ಬರಿ 165ಕ್ಕೂ ಹೆಚ್ಚು ಖಾಲಿ ಹುದ್ದೆಗಳು. ಇದು ಸುಮ್ಮನೆ ಒಂದು ನಂಬರ್ ಅಷ್ಟೇ ಅಲ್ಲ, ನೂರಾರು ಜನರಿಗೆ ಸಿಗಬಹುದಾದ ಒಂದು ದೊಡ್ಡ ಅವಕಾಶ. ಇಂಜಿನಿಯರ್ಗಳಿಂದ ಹಿಡಿದು ಪದವೀಧರರವರೆಗೆ ಪ್ರತಿಯೊಬ್ಬರಿಗೂ ಇಲ್ಲಿ ಚಾನ್ಸ್ ಇದೆ. ಸರಿ, ಹಾಗಾದ್ರೆ ಮುಂದಿನ ಕೆಲವೇ ನಿಮಿಷಗಳಲ್ಲಿ ನಾವೇನೆಲ್ಲ ತಿಳ್ಕೊಳ್ತೀವಿ ಅಂದ್ರೆ, ಯಾವೆಲ್ಲ ಹುದ್ದೆಗಳಿವೆ, ಯಾರು ಅರ್ಹರು, ಅಪ್ಲೈ ಮಾಡೋದು ಹೇಗೆ, ಎಕ್ಸಾಮ್ ಹೇಗಿರುತ್ತೆ, ಹೀಗೆ ಪ್ರತಿಯೊಂದು ಮಾಹಿತಿಯನ್ನು ಒಂದೊಂದಾಗಿ ನೋಡೋಣ. ಸರಿ, ಹಾಗಾದ್ರೆ ಯಾವೆಲ್ಲ ಹುದ್ದೆಗಳು ಖಾಲಿ ಇವೆ ಅಂತ ಮೊದಲು ನೋಡೋಣ. ಈ ನೇಮಕಾತಿಯನ್ನ ಗ್ರೂಪ್ ಬಿ ಮತ್ತೆ ಗ್ರೂಪ್ ಸಿ ಅಂತ ಎರಡು ವಿಭಾಗಗಳಡಿ ಡಿವೈಡ್ ಮಾಡಿದ್ದಾರೆ. ಮೊದಲಿಗೆ ಬರೋದು ಗ್ರೂಪ್ ಬಿ ಹುದ್ದೆಗಳು. ಇವೆಲ್ಲ ಪಕ್ಕಾ ಟೆಕ್ನಿಕಲ್ ಜಾಬ್ಸ್, ಅಂದ್ರೆ ಇಂಜಿನಿಯರಿಂಗ್ ಪದವೀಧರರಿಗೆ ಮೀಸಲಾಗಿವೆ. ಇಲ್ಲಿ ಅಸಿಸ್ಟೆಂಟ್ ಇಂಜಿನಿಯರ್ ಪೋಸ್ಟ್ಗಳಿವೆ. ನೋಡಿ, ಸಿವಿಲ್ ವಿಭಾಗದಲ್ಲಿ 13, ಎಲೆಕ್ಟ್ರಿಕಲ್ನಲ್ಲಿ 4, ಮೆಕ್ಯಾನಿಕಲ್ನಲ್ಲಿ 2 ಮತ್ತೆ ಕಂಪ್ಯೂಟರ್ ಸೈನ್ಸ್ನಲ್ಲಿ ಒಂದು ಹುದ್ದೆ ಇದೆ. ಈ ಎಲ್ಲಾ ಹುದ್ದೆಗಳಿಗೂ ಸಂಬಂಧಪಟ್ಟ ವಿಷಯದಲ್ಲಿ ಇಂಜಿನಿಯರಿಂಗ್ ಡಿಗ್ರಿ ಇರಲೇಬೇಕು. ಈಗ ಗ್ರೂಪ್ ಸಿ ಹುದ್ದೆಗಳ ಕಡೆ ಗಮನಹರಿಸೋಣ. ಇಲ್ಲಿ ತುಂಬಾನೇ ವೆರೈಟಿ ಇದೆ. ಜೂನಿಯರ್ ಇಂಜಿನಿಯರ್ ಹುದ್ದೆಗಳಿಗೆ ಡಿಪ್ಲೊಮಾ ಬೇಕು. ಆದ್ರೆ ಎಲ್ಲರಿಗೂ ಖುಷಿ ಕೊಡೋ ವಿಷಯ ಅಂದ್ರೆ ಸಹಾಯಕ ಹುದ್ದೆಗಳು, ಬರೋಬ್ಬರಿ 50 ಪೋಸ್ಟ್ಗಳು. ಇದಕ್ಕೆ ಯಾವುದೇ ವಿಷಯದಲ್ಲಿ ಡಿಗ್ರಿ ಆಗಿದ್ರೂ ಸಾಕು. ಇದು ಅನೇಕರಿಗೆ ಒಳ್ಳೆ ಅವಕಾಶ ಅಲ್ವಾ? ಹಾಗೇನೆ ಪಿಯುಸಿ ಆದವರಿಗೆ 37 ಸೆಕೆಂಡ್ ಡಿವಿಷನ್ ಕ್ಲರ್ಕ್ ಮತ್ತು 4 ಮೀಟರ್ ರೀಡರ್ ಹುದ್ದೆಗಳು ಇವೆ. ಸರಿ, ಹುದ್ದೆಗಳ ಲಿಸ್ಟ್ ನೋಡಿದಾಯ್ತು. ಈಗ ಅತಿ ಮುಖ್ಯವಾದ ಭಾಗ, ಅಂದ್ರೆ ಈ ಹುದ್ದೆಗಳಿಗೆ ಅರ್ಜಿ ಸಲ್ಲಿಸೋಕೆ ಬೇಕಾದ ಅರ್ಹತೆಗಳು ಏನು? ಇದನ್ನ ಸ್ವಲ್ಪ ಗಮನ ಇಟ್ಟು ಕೇಳಿ. ನೋಡಿ, ಕೆಲವು ಬೇಸಿಕ್ ಕಂಡೀಷನ್ಸ್ ಇವೆ. ಇವು ಎಲ್ರಿಗೂ ಅಪ್ಲೈ ಆಗುತ್ತೆ. ಭಾರತೀಯ ಪ್ರಜೆಯಾಗಿದ್ದು ಮಿನಿಮಮ್ 18 ವರ್ಷ ಆಗಿರಬೇಕು. ಇದರ ಜೊತೆಗೆ ದೈಹಿಕ ಮತ್ತು ಮಾನಸಿಕವಾಗಿ ಫಿಟ್ ಆಗಿರಬೇಕು ಹಾಗೂ ಆಯಾ ಹುದ್ದೆಗೆ ಹೇಳಿರುವ ಎಜುಕೇಷನಲ್ ಕ್ವಾಲಿಫಿಕೇಷನ್ ಕಡ್ಡಾಯವಾಗಿ ಇರಬೇಕು. ಇನ್ನೊಂದು ಬಹಳ ಮುಖ್ಯವಾದ ಪಾಯಿಂಟ್, ಇದನ್ನ ಮಿಸ್ ಮಾಡ್ಕೋಬೇಡಿ. ಅಭ್ಯರ್ಥಿಗಳು ತಮ್ಮ ಕ್ವಾಲಿಫೈಯಿಂಗ್ ಎಕ್ಸಾಮ್, ಅಂದರೆ ಡಿಗ್ರಿ ಅಥವಾ ಡಿಪ್ಲೊಮಾದಲ್ಲಿ ಓವರಾಲ್ ಆಗಿ ಕನಿಷ್ಠ 50% ಅಂಕಗಳನ್ನ ಪಡೆದಿರಲೇಬೇಕು. ಇದಕ್ಕಿಂತ ಕಡಿಮೆ ಇದ್ರೆ ಅರ್ಜಿ ಪರಿಗಣನೆಗೆ ಬರೋದಿಲ್ಲ. ಟೆಕ್ನಿಕಲ್ ಪೋಸ್ಟ್ಗಳಿಗೆ ಅಪ್ಲೈ ಮಾಡುವವರಿಗೆ ಇದೊಂದು ಸ್ಪೆಷಲ್ ರೂಲ್. ಕಂಪ್ಯೂಟರ್ ಸಾಕ್ಷರತೆ ಅಂದ್ರೆ ಏನು ಅಂತ ನೋಟಿಫಿಕೇಶನಲ್ಲಿ ಕ್ಲಿಯರ್ ಆಗಿ ಹೇಳಿದ್ದಾರೆ. ಒಂದು ಓದುವಾಗ ಕಂಪ್ಯೂಟರ್ ಒಂದು ಸಬ್ಜೆಕ್ಟ್ ಆಗಿ ಓದಿರಬೇಕು, ಇಲ್ಲ ಅಂದ್ರೆ ಅಟ್ಲೀಸ್ಟ್ ಒಂದು 6 ತಿಂಗಳ ಕಂಪ್ಯೂಟರ್ ಬೇಸಿಕ್ಸ್ ಕೋರ್ಸ್ ಸರ್ಟಿಫಿಕೇಟ್ ಇರಲೇಬೇಕು. ಓಕೆ, ಈಗ ಅರ್ಹತೆಗಳ ಬಗ್ಗೆ ಒಂದು ಕ್ಲಾರಿಟಿ ಸಿಕ್ಕಿದೆ ಅಂತ ಅನ್ಕೋತೀನಿ. ಅರ್ಹತೆ ಇದ್ರೆ ಮುಂದಿನ ಹೆಜ್ಜೆ ಅಪ್ಲೈ ಮಾಡೋದು. ಹಾಗಾದ್ರೆ ಅಪ್ಲಿಕೇಶನ್ ಹಾಕುವ ಪ್ರೋಸೆಸ್ ಹೇಗೆ ಅಂತ ಸ್ಟೆಪ್ ಬೈ ಸ್ಟೆಪ್ ನೋಡೋಣ.
ಪ್ರೋಸೆಸ್ ಪೂರ್ತಿ ಆನ್ಲೈನಲ್ಲೇ ಇದೆ, ತುಂಬಾ ಸಿಂಪಲ್. ಮೊದಲು ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ ಅಂದ್ರೆ KEA ವೆಬ್ಸೈಟ್ಗೆ ಹೋಗಬೇಕು. ಅಲ್ಲಿ ಅಪ್ಲಿಕೇಶನ್ ಫಾರ್ಮ್ ಅನ್ನು ತುಂಬಿ ಕೇಳಿರುವ ಫೋಟೋ ಮತ್ತು ಸಿಗ್ನೇಚರ್ ಅಪ್ಲೋಡ್ ಮಾಡಬೇಕು. ಲಾಸ್ಟಲ್ಲಿ ಆನ್ಲೈನ್ ಮೂಲಕವೇ ಫೀಸ್ ಪೇ ಮಾಡಿದ್ರಾಯ್ತು. ಈ ಡೇಟ್ಸ್ ತುಂಬಾ ಇಂಪಾರ್ಟೆಂಟ್, ಎಲ್ಲಾದ್ರೂ ನೋಟ್ ಮಾಡಿ ಇಟ್ಕೊಳ್ಳಿ. ನೋಡಿ, ನವೆಂಬರ್ 17ಕ್ಕೆ ಶುರುವಾಗಿ 25ಕ್ಕೆ ಮುಗಿದೋಗುತ್ತೆ. ಅಂದ್ರೆ ಟೈಮ್ ತುಂಬಾನೇ ಕಮ್ಮಿ ಇದೆ. ಹಾಗಾಗಿ ಕೊನೆ ಕ್ಷಣದವರೆಗೂ ಕಾಯಕ್ಕೂ ಹೋಗ್ಬೇಡಿ. ಅಪ್ಲಿಕೇಶನ್ ಫೀಸ್ ಎಷ್ಟಿದೆ ಅಂತ ನೋಡೋದಾದ್ರೆ, ಸಾಮಾನ್ಯ ವರ್ಗದ ಅಭ್ಯರ್ಥಿಗಳಿಗೆ ₹750, ಪ್ರವರ್ಗ 1 ಮತ್ತು ಮಾಜಿ ಸೈನಿಕರಿಗೆ ₹500 ಹಾಗೂ SC/ST ಅಭ್ಯರ್ಥಿಗಳಿಗೆ ₹250 ಫಿಕ್ಸ್ ಮಾಡಿದ್ದಾರೆ. ಸರಿ, ಅಪ್ಲಿಕೇಶನ್ ಹಾಕಿದ್ಮೇಲೆ ನೆಕ್ಸ್ಟ್ ಏನು? ಎಕ್ಸಾಮ್. ಹೌದು, ಒಂದು ಸ್ಪರ್ಧಾತ್ಮಕ ಪರೀಕ್ಷೆ ಇರುತ್ತೆ. ಅದರ ಪ್ಯಾಟರ್ನ್ ಹೇಗಿದೆ, ರೂಲ್ಸ್ ಏನು ಅಂತ ಈಗ ಡೀಟೇಲ್ ಆಗಿ ನೋಡೋಣ ಬನ್ನಿ. ಮೊದಲನೇದಾಗಿ, ಇದು ಆನ್ಲೈನ್ ಎಕ್ಸಾಮ್ ಅಲ್ಲ, ಪೆನ್ ಪೇಪರ್ ಟೆಸ್ಟ್. ಅಂದ್ರೆ OMR sheet ಕೊಡ್ತಾರೆ, ಅದರಲ್ಲೇ ಉತ್ತರಗಳನ್ನ ಮಾರ್ಕ್ ಮಾಡಬೇಕು. ಇಲ್ಲಿ ಗ್ರೂಪ್ ಬಿ ಮತ್ತೆ ಗ್ರೂಪ್ ಸಿ ಹುದ್ದೆಗಳಿಗೆ ಬೇರೆ ಬೇರೆ ಎಕ್ಸಾಮ್ ಪ್ಯಾಟರ್ನ್ ಇದೆ. ಗ್ರೂಪ್ ಬಿ ಪೋಸ್ಟ್ಗಳಿಗೆ ಒಂದು ಜನರಲ್ ಪೇಪರ್ಗೆ 300 ಮಾರ್ಕ್ಸ್, ಹಾಗೆ ಅವರ ಸ್ಪೆಸಿಫಿಕ್ ಇಂಜಿನಿಯರಿಂಗ್ ಸಬ್ಜೆಕ್ಟ್ಗೆ 300 ಮಾರ್ಕ್ಸ್ ಇರುತ್ತೆ. ಆದರೆ ಗ್ರೂಪ್ ಸಿ ಹುದ್ದೆಗಳಿಗೆ ಒಂದು ಜನರಲ್ ನಾಲೆಜ್ ಪೇಪರ್ಗೆ 100 ಮಾರ್ಕ್ಸ್ ಮತ್ತೆ ಇನ್ನೊಂದು ಜನರಲ್ ಕನ್ನಡ, ಇಂಗ್ಲಿಷ್ ಹಾಗೂ ಕಂಪ್ಯೂಟರ್ ಜ್ಞಾನದ ಪೇಪರ್ಗೆ 100 ಮಾರ್ಕ್ಸ್. ಟೈಮ್ ಮಾತ್ರ ಎರಡಕ್ಕೂ ಸೇಮ್, 4 ಗಂಟೆ. ಈಗೊಂದು ಡೇಂಜರಸ್ ಪಾಯಿಂಟ್, ಹುಷಾರಾಗಿ ಕೇಳಿ. ಈ ಪರೀಕ್ಷೆಯಲ್ಲಿ ನೆಗೆಟಿವ್ ಮಾರ್ಕಿಂಗ್ ಇದೆ. ಹೌದು, ಪ್ರತಿ ತಪ್ಪು ಉತ್ತರಕ್ಕೆ ಕಾಲು ಭಾಗ ಅಂದ್ರೆ 0.25 ಮಾರ್ಕ್ಸ್ ಕಟ್ ಆಗುತ್ತೆ. ಇದರರ್ಥ 4 ತಪ್ಪು ಉತ್ತರ ಕೊಟ್ರೆ ಒಂದು ಸರಿ ಉತ್ತರದ ಮಾರ್ಕ್ಸ್ ಹೋಯ್ತು ಅಂತಾನೆ ಲೆಕ್ಕ. ಸೊ ಗೆಸ್ಟ್ ವರ್ಕ್ ಮಾಡಕ್ ಹೋಗ್ಬೇಡಿ, ಗೊತ್ತಿಲ್ಲದಿದ್ರೆ ಸ್ಕಿಪ್ ಮಾಡೋದೇ ಬೆಸ್ಟ್. ಇನ್ನೊಂದು ವಿಷಯ, ಕಡ್ಡಾಯ ಕನ್ನಡ ಭಾಷಾ ಪರೀಕ್ಷೆ. ಇದು ಎಲ್ರಿಗೂ ಅಲ್ಲ, ಯಾರು SSLCಯಲ್ಲಿ ಕನ್ನಡವನ್ನ ಫಸ್ಟ್ ಅಥವಾ ಸೆಕೆಂಡ್ ಲ್ಯಾಂಗ್ವೇಜ್ ಆಗಿ ಓದಿಲ್ವೋ ಅವರಿಗೆ ಮಾತ್ರ. ಇದು ಜಸ್ಟ್ ಕ್ವಾಲಿಫೈಯಿಂಗ್ ಟೆಸ್ಟ್ ಅಷ್ಟೇ. 150ಕ್ಕೆ 50 ಮಾರ್ಕ್ಸ್ ತಗೊಂಡ್ರೆ ಸಾಕು. ಇದ್ರ ಮಾರ್ಕ್ಸ್ ರ್ಯಾಂಕಿಂಗ್ಗೆ ಕೌಂಟ್ ಆಗಲ್ಲ, ಆದ್ರೆ ಇದರಲ್ಲಿ ಪಾಸ್ ಆಗೋದು ಕಡ್ಡಾಯ. ಪರೀಕ್ಷೆ ಮುಗಿದ ಮೇಲೆ ಲಾಸ್ಟ್ ಸ್ಟೇಜ್ ಬರೋದು ಮೀಸಲಾತಿ ಮತ್ತು ಡಾಕ್ಯುಮೆಂಟ್ ವೆರಿಫಿಕೇಶನ್. ಇದರ ಬಗ್ಗೆ ಇರುವ ಕೆಲವು ಮುಖ್ಯ ನಿಯಮಗಳನ್ನ ಈಗ ನೋಡೋಣ. ನೋಟಿಫಿಕೇಶನ್ನಲ್ಲಿ ಹಲವು ಥರದ ಮೀಸಲಾತಿ ಬಗ್ಗೆ ಹೇಳಿದ್ದಾರೆ. ಗ್ರಾಮೀಣ, ಕನ್ನಡ ಮಾಧ್ಯಮ, ಮಾಜಿ ಸೈನಿಕರು, ವಿಕಲಚೇತನರು, ಹೀಗೆ. ಈ ಎಲ್ಲ ಮೀಸಲಾತಿ ಪಡೆಯೋಕ್ಕೆ ಸರಿಯಾದ ಸರ್ಟಿಫಿಕೇಟ್ ಇರಬೇಕು. ಅಪ್ಲೈ ಮಾಡೋ ಮುಂಚೆ ಈ ಎಲ್ಲ ಡಾಕ್ಯುಮೆಂಟ್ಸ್ ರೆಡಿ ಇಟ್ಕೊಂಡ್ರೆ ಒಳ್ಳೇದು. ಮುಖ್ಯವಾಗಿ ರಿಸರ್ವೇಷನ್ ಬೇಕು ಅನ್ನೋರಾದ್ರೆ ಕಾಸ್ಟ್ ಮತ್ತು ಇನ್ಕಮ್ ಸರ್ಟಿಫಿಕೇಟ್ ಅಪ್ಲಿಕೇಶನ್ ಹಾಕೋ ಲಾಸ್ಟ್ ಡೇಟ್ ದಿನಾನೂ ವ್ಯಾಲಿಡ್ ಆಗಿರಬೇಕು. ಇದು ತುಂಬಾ ಇಂಪಾರ್ಟೆಂಟ್ ರೂಲ್. ಹಾಗಾದ್ರೆ ಇಡೀ ವಿಷಯವನ್ನ ಒಂದೇ ನಿಮಿಷದಲ್ಲಿ ರೀಕ್ಯಾಪ್ ಮಾಡೋದಾದ್ರೆ, 165ಕ್ಕೂ ಹೆಚ್ಚು ವೇಕೆನ್ಸಿ ಇದೆ. ಲಾಸ್ಟ್ ಡೇಟ್ ನವೆಂಬರ್ 25, OMR test ಇರುತ್ತೆ, ಜೊತೆಗೆ ನೆಗೆಟಿವ್ ಮಾರ್ಕಿಂಗ್ ಇದೆ, ಮತ್ತೆ ಎಲ್ಲಾ ಡಾಕ್ಯುಮೆಂಟ್ಸ್ ಪಕ್ಕಾ ಇಟ್ಕೊಳ್ಳೋದು ತುಂಬಾನೇ ಮುಖ್ಯ.
ಹಾಗಾದ್ರೆ ಬೆಂಗಳೂರಿನ ಒಂದು ಪ್ರತಿಷ್ಠಿತ ಸಂಸ್ಥೆಯಾದ BWSSB ಯಲ್ಲಿ ಒಂದು ಸ್ಥಾನವನ್ನ ಭದ್ರಪಡಿಸ್ಕೊಳ್ಳೋಕೆ ಇದೊಂದು ಸುವರ್ಣಾವಕಾಶ. ಈ ಚಾನ್ಸನ್ನ ಮಿಸ್ ಮಾಡ್ಕೋಬೇಡಿ. ಇಂದೇ ನಿಮ್ಮ ತಯಾರಿಯನ್ನ ಶುರು ಮಾಡಿ. ಎಲ್ಲರಿಗೂ ಆಲ್ the best.